ವೈದ್ಯಕಿಗೆ ಅತ್ಯಾಚಾರ ಖಂಡಿಸಿ ಮೇಣಬತ್ತಿ ಹಿಡಿದು ಮಹಿಳೆಯರು ಪ್ರತಿಭಟನೆ ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಕಾಶಿಪೇಟದಿಂದ ವಿಠಲ ಮಂದಿರವರೆಗೆ ಮೇಣಬತ್ತಿ ಹಚ್ಚಿ ಒಂದು ನಿಮಿಷಗಳ ಕಾಲ ಮೌನಾಚರಣೆ ಮಾಡಿ ಅತ್ಯಾಚಾರ ಮತ್ತು ಹತ್ಯೆಗೊಳಗಾದ ವೈದ್ಯರಿಗೆ ನ್ಯಾಯ ಒದಗಿಸುವಂತೆ ಆಗ್ರಹಿಸಿ ರಾಮದುರ್ಗ ಬಿಜೆಪಿ ಜಿಲ್ಲಾ ಪದಾಧಿಕಾರಿಗಳಾದ ಶಾಲಿನಿ ಇಳಿಗೇರ್ ಇವರ ನೇತೃತ್ವದಲ್ಲಿ ಪ್ರತಿಭಟನೆಗೆ ಮೆರವಣಿಗೆ ನಡೆಸಿ ಮೆರವಣಿಗೆ ನಡೆಸಿದರು ಕೋಲ್ಕತ್ತಾದ ಆರ್ಜಿಕರ್ ಸರ್ಕಾರಿ ವೈದ್ಯಕೀಯ ಕಾಲೇಜಿನಲ್ಲಿ ಕರ್ತವ್ಯ ನಿರತ ಯುವ ವೈದ್ಯೆಯ ಮೇಲೆ ಅತ್ಯಾಚಾರ ನಡೆಸಿ ಆಕೆಯ ಕೊಲೆಯನ್ನು ಖಂಡಿಸಿ ದೇಶಾದ್ಯಂತ ಮಹಿಳಾ ಮೋರ್ಚಾದಿಂದ ಪ್ರತಿಭಟನೆಗೆ ಬೆಂಬಲ ನೀಡಿ ಪ್ರತಿಭಟಿಸಿದರು ಆದರೆ ದಿನಾಂಕ ಒಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪಶ್ಚಿಮ ಬಂಗಾಳದ ಕೋಲ್ಕತ್ತಾದ ಅರ್ಜಿಕರ್ ಸರ್ಕಾರಿ ವೈದ್ಯಕೀಯ ಕಾಲೇಜಿನ ಯುವ ವೈದ್ಯನ ಅತ್ಯಾಚಾರವೆಸಗಿ ಕೊಲೆ ಮಾಡಿರುವುದು ಇಡೀ ವೈದ್ಯ ಸಮೂಹಕ್ಕೆ ಮಾಡಿದ ಘೋರ ಅಪರಾಧವಾಗಿದ್ದು ಕಾನೂನು ವೈಫಲ್ಯವನ್ನ ಎತ್ತಿ ಹಿಡಿಯುತ್ತದೆ ಅಲ್ಲದೆ ಈ ಪ್ರಕರಣದಲ್ಲಿ ವೈದ್ಯರುಗಳ ಮನೋಸ್ಥೈರ್ಯವನ್ನು ಕುಗ್ಗುವಂತೆ ಮಾಡಿದ್ದು ಇದನ್ನು ಸರ್ಕಾರಿ ವೈದ್ಯಾಧಿಕಾರಿಗಳು ಸಂಘವು ಗಂಭೀರವಾಗಿ ಖಂಡಿಸಿದ್ದಾರೆ ಈ ಸಂದರ್ಭದಲ್ಲಿ ಜಿಲ್ಲಾ ಮಹಿಳಾ ಮೋರ್ಚಾ ಉಪಾಧ್ಯಕ್ಷರಾದ ಶಾಲಿನಿ ಶಿವರಾಜ್ ಇಡಿಗೇರ್ ಜಿಲ್ಲಾ ಮಹಿಳಾ ಮೋರ್ಚಾ ಕಾರ್ಯದರ್ಶಿಯಾದ ರಾಧಿಕಾ ದೂತ್ ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯಾದ ಸುಮಿತ್ರಾ ಹಣಬಗೇರಿ ಸುನಿತಾ ತಿಮ್ಮನಗೌಡರ್ ಅಕ್ಷತಾ ನಂದರ್ಗಿ ಮಂಜುಳಾ ಲಾವಿ ಮಹಾದೇವಿ ಸಿರಸಂಗಿ ಶೀಲಾ ಬಿಂಗೆ ದೇವಕ್ಕ ದಂಡವತಿ ಶೇಖಮ್ಮ ಕಲ್ಲೂರ್ ಗೋದಾವರಿ ಕಡಕೋಳ್ ದ್ರಾಕ್ಷಾಯಣಿ ಮುರುಡಿ ತಿಪ್ಪವ್ವ ಹಕ್ಕಿ ಶಂಕ್ರಮ್ಮ ನಂಜಿ ಪಾರ್ವತಮ್ಮ ನಂಜಿ ಜಯಶ್ರೀ ಬೆನ್ನೂರ್ ಹಾಗೂ ಎಲ್ಲ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಉಪಸ್ಥಿತರಿದ್ದರು ತರದ ಒಂದು ಅಮಾನ್ಯವಾಗಿ ಕೃತ್ಯ ಮಾಡಿದಾರೋ ಆ ತರದ ಒಂದು ಕೃತ್ಯನ ಖಂಡಿಸೋತ್ತೆ ಏನು ಗಲ್ಲಿ ಶಿಕ್ಷೆ ಕೂಡ ಆಗಬೇಕು ಅದಕ್ಕಿಂತ ಕೃತ್ಯ ನೀಚವಾದಂಥ ಒಂದು ಹತ್ಯೆ ನನಗೆ ಏನೋ ಅವರು ಕೃತ್ಯ ಮಾಡಿದಾರೋ ಆ ಅವಳ ಒಂದು ಶರೀರನ ಆಗಿರ್ಬೋದು ಅವಳಿಗೆ ಎಷ್ಟು ಯಾತನೆ ಕೊಟ್ಟಿದ್ದಾರೆ ಅಷ್ಟೇ ನರಕ ಯಾತನೆಯನ್ನು ಆವ ವ್ಯಕ್ತಿನೂ ಕೂಡ ಅನುಭವಿಸಬೇಕು ಯಾಕಂದರೆ ಒಂದು ಹೆಣ್ಣನ್ನು ಬೆಳೆಸಿ ಅವಳನ್ನು ಓದಿಸಿ ಒಂದು ಡಾಕ್ಟ್ರೇಟ್ ಮಾಡಿ ಡಾಕ್ಟರನ್ನು ಮಾಡಿ ಅವಳು ತನ್ನ ಉದ್ಯೋಗದಲ್ಲಿದ್ದಂಥ ಒಂದು ಡಾಕ್ಟರ್ಗೆ ಈ ಥರದ ಒಂದು ಕೃತ್ಯ ಎಷ್ಟು ಅಸಹ್ಯಕರದ ಕೃತ್ಯ ಅಂತಂದರೆ ಹೆಣ್ಣು ಹೆಣ್ಣು ಹುಟ್ಟಿದ್ರೆ ತೊಂದರೆನಾ ಅನ್ನುವಂಥ ಒಂದು ಪ್ರಶ್ನೆ ಎಲ್ಲ ಹೆಣ್ಣಿನ ಹೆಣ್ಣಿನ ಮನಸ್ಸಿಗೂ ಇವತ್ತು ಹುಟ್ಟತಾ ಇದೆ ಇವತ್ತು ಈ ಥರದ ಒಂದು ಸಮಾಜಘಾತಕರು ನಮ್ಮ ಮನೆಯಲ್ಲೂ ಇರ್ಬೋದು ಬೇರೆ ಮನೆಯಲ್ಲೂ ಇರ್ಬೋದು ಅನ್ನೋಂಥದ್ದಲ್ಲ ಈ ಥರದ ಒಂದು ಸಮಾಜ ನಾವು ನಿಜವಾಗಲೂ ಖಂಡಿಸ್ತೀವಿ ಧಿಕ್ಕರಿಸ್ತೀವಿ ಯಾಕಂತಂದ್ರೆ ನಮ್ಮ ಮನೆಯಲ್ಲೂ ಗಂಡಸರಿದ್ದಾರೆ ಇದ್ದಾರೆ ಆದರೆ ಎಲ್ಲ ಗಂಡಸ್ರೂ ಇದೇ ಥರ ಮಾಡ್ತಾರಂತಲ್ಲ ಆ ಥರದ ಒಂದು ಶಿಕ್ಷಣವನ್ನು ನಾವು ನಮ್ಮ ಮುಂದೆ ಬರುವಂಥ ಪೀಳಿಗೆಗಾಗಿರ್ಬೋದು ಈಗ ಇದ್ದಂಥ ಒಂದು ಪೀಳಿಗೆಗಾದರೂ ಕೊಡಬೇಕು ಯಾಕಂತಂದ್ರೆ ನಮ್ಮ ಮನೆಯಲ್ಲಿ ತಂದೆ ತಾಯಿ ಅಕ್ಕ ತಂಗಿ ಎಲ್ಲರ ಜೊತೆಗೂ ಬೆಳೆದಂತ ಸಂಬಂಧವನ್ನು ಬೆಂಡ ಬೆಳೆದಂತ ನಾವು ಭಾರತೀಯರು ಭಾರತದಲ್ಲಿ ಈ ತರದ ಒಂದು ಕೃತ್ಯಗಳು ಆಗ್ತಾ ಇದ್ದಾವೆ ಅಂತಂದ್ರೆ ಇದು ನಿಜಕ್ಕೂ ಎಷ್ಟು ಕೆಟ್ಟ ಒಂದು ಸಮಾಚಾರ ಅಂತಂದ್ರೆ ಅದನ್ನ ಹೇಳೋಕೆ ಆಗೋದಿಲ್ಲ ಇದನ್ನ ಆ ಅನುಭವಿಸಿದಂಥ ಹುಡುಗಿಗೆ ಎಷ್ಟು ಯಾತನೆ ಆಗಿರ್ಬೋದು ಅವಳ ಒಂದಿಷ್ಟು ಪ್ರೈವೇಟ್ ಪಾರ್ಟ್ಸ್ ಆಗಿರ್ಬೋದು ಕಣ್ಣುಗಳನ್ನು ಬ್ಲೀಡ್ ಆಗುವವರೆಗೂ ಆ ಥರದ ಒಂದು ಕೃತ್ಯ ಮಾಡೋಕ್ಕೆ ಅವರು ನಿಜವಾಗ್ಲೂ ಸಾವಿಗೆನ ಅರ್ಹರ ಅಂತ ಹೇಳಕ್ ನಾನು ಇಷ್ಟಪಡ್ತೇನೆ ನನ್ನ ಹೆಸರು ಶಾಲಿನಿ ಶಿವರಾಜ್ ಇಳಿಗೆ ಜಿಲ್ಲಾ ಉಪಾಧ್ಯಕ್ಷೆ ಮಹಿಳಾ ಮೋರ್ಚಾ